ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅಣ್ಣ, ತಮ್ಮ, ಗೆಳೆಯ, ಹಿತೈಷಿ ಮಹೇಶ್ ಮಾಯಣ್ಣ. ಬಂಧುಗಳೇ, ಕಾಮಿಡಿ ಅಂದ್ರೆ ನಗೋದು ಹೇಗೆಲ್ಲ ಅಂತ ಹೇಳಿ ಅಂದ್ರೆ, ಈಗೊಂದು ಎರಡು ಮೂರು ಒಂದು ಜೋಕನ್ನ ನಾನು, ಜೋಕ್ಸ್ ಅಂದ್ರೆ ಏನು ಸ್ಟ್ಯಾಂಡ್ ಅಪ್ ಕಾಮಿಡಿ ಅಂತ ಹೇಳ್ತೀವಿ, ಆ ಕಾಮಿಡಿನ ಮಾಡೋದಕ್ಕೆ ಇಷ್ಟಪಡ್ತೀನಿ. ಮನ್ಸ ನೀವು ಹತ್ತರೆ ದುಃಖದ್ರೆ ಯೋಚನೆ ಮಾಡ್ತಾ ಇದ್ರೆ ಅದರಿಂದ ನಮಗೆ ಮೈನಸ್ ಜಾಸ್ತಿ, ಅಂದ್ರೆ ಲಾಭ ಏನಿಲ್ಲ. ಅದೇ ನಗ್ನಗ್ತಾ ಖುಷಿಯಾಗಿದ್ರೆ ನಿಮಗೆ ತುಂಬಾ ಲಾಭ, ನಿಮಗೆ ಗೊತ್ತಿರಲ್ಲ. ಏಕೆಂದ್ರೆ ದುಡ್ಡು ಇಲ್ದೇನೆ ನಾವು ತಗೊಳ್ಳೋ ಅಂತ ಒಂದೇ ಒಂದು ಔಷಧಿ ಅಂದ್ರೆ ಅದು ನಗು. ಹಾಗಾಗಿ ಆ ನಗು ನಿಮ್ಮೆಲ್ಲರ ಮಖದ ಮೇಲೆ ಯಾವಾಗ್ಲೂ ಇರ್ಲಿ ಅಂತ ಕೇಳ್ತಾ ಈ ಒಂದು ಇದನ್ನ ಶುರು ಮಾಡ್ತಾ ಇದ್ದೀನಿ. ನೋಡಿ, ನಮ್ಮ ಕನ್ನಡ ಗ್ರಾಮರ್ಗಳಲ್ಲಿ ಎಷ್ಟೊಂದು ಮಿಸ್ಟೇಕ್ ಆಗುತ್ತೆ ಅನ್ನೋದಕ್ಕೆ ಈ ಮೊನ್ನೆ ನಾನು ಒಂದು ಪೇಪರನ್ನ ಓದ್ತಾ ಇದ್ದೆ. ನಮ್ಮ ಪಕ್ಕದಲ್ಲಿ ಉತ್ತರ ಕರ್ನಾಟಕದ ಒಂದು ಹುಡುಗ ಇದ್ದಾನೆ. ಅವನು ನಾನು ಧರ್ಮ ಅನ್ನೋದನ್ನ ಆ, ಇದಾಗಿ ಉಚ್ಚಾರಣೆ ಸ್ವಲ್ಪ ತಪ್ಪು ಹೇಳ್ಬಿಟ್ಟೆ. ಅವನು, ಅಂಕಲ್ ಇದು ತಪ್ಪು, ಇದು ನೀವು ಆ, ಇದು ದಾಗೆ ಏನೀಗ ಕುಂಡೆ ಸೀಳೋದು ಕೊಟ್ಟಿದಾರಲ್ಲ ಅಂದ್ರೆ, ನಾನು ಇದೇನಪ್ಪ ಏನ್ ಭಾಷೆಯೋ ಇದು, ಏನ್ ಏನ್ ಹೇಳ್ತಾ ಇದೀಯಾ ಅಂದೆ. ಇಲ್ಲ ಅಂಕಲ್, ಈಗ ದಾ ಇದೆಯಲ್ಲ ಈ ಕೆಳಗಡೆ, ಇದು ನೋಡಿ ಕೆಲವೊಂದ್ ಕಡೆ ನಿಮ್ ಕಡೆ ಎಲ್ಲ ಓ, ಬಾಲ ಕೊಡೋದು ಅಂತಾರೆ, ಕೆಲವೊಂದ್ ಕಡೆ ಒಕ್ಲು ಸೀಳೋದು ಅಂತಾರೆ, ನಮ್ ಕಡೆ ಎಲ್ಲ ಕುಂಡೆ ಸೀಳೋದು ಅಂತೀವಿ. ಅದಕ್ಕೇನೆ ಇದನ್ನ ನೀವು ಧಾ ಅನ್ನೋದನ್ನ ಧಾ ಅಂತ ಹೇಳಿದ್ರಿ ಅಂತ ಅಂದ್ರೆ, ಏ ಅದ್ ಹೆಂಗಪ್ಪ ಆ ತರ ಹೇಳ್ತಾ ಇದೀಯ, ಅಷ್ಟೊಂದು ಕೆಟ್ಟದ್ದು ಕೆಟ್ಟ ಭಾಷೆನ ಉಪಯೋಗಿಸ್ತಾ ಇದೆಯಲ್ಲ ನಮ್ಮ ಭಾಷೆಗೆ, ಕನ್ನಡ ಭಾಷೆಗೆ ಅಂತ. ಇಲ್ಲ, ಅದು ನಾವ್ ಏನೇ ಹೇಳಿದ್ರು ಟೆಕ್ನಿಕಲ್ ಆಗಿ ಹೇಳ್ತೀವಿ, ಅದನ್ನು ಪ್ರೂವ್ ಮಾಡ್ತೀನಿ ಬೇಕಾದ್ರೆ. ನೀವು ಸುಮ್ನೆ ಏನೋ ಕಂಟಚರಿ ಕೇಳ್ತೀರಿ, ಅದೆಂಗಯ್ಯ ಅಂದೆ. ನೋಡಿ, ದಾ ಬರ್ದ್ಬಿಡಿ, ದಾ ಬರ್ದ್ಬಿಟ್ಟು ಹಿಂದೆಗಡೆಯಿಂದ ಹಿಂಗ್ ಸ್ವಲ್ಪ ಹಿಂಗ್ ಕೆಳಗಿಂದ ಹಿಂಗ್ ಬಗ್ ನೋಡಿ ಅದ್ ಹೆಂಗ್ ಕಾಣುತ್ತೆ ಅಂದ. ಇಲ್ಲ ನಿಮ್ಗೆ ಡೌಟ್ ಇದ್ರೆ ಹೇಳಿ, ಬೇಕಾದ್ರೆ ಬೆಳಿಗ್ಗೆ ನಾನು ಫೋಟೋನೇ ಹೊಡ್ಸ್ಕೊ ಬಂದ್ ಕೊಡ್ತೀನಿ ಅಂದ. ಅಯ್ಯೋ ಬೇಡ ತಂದೆ, ನೀನ್ ಆಯ್ತು ಕರೆಕ್ಟ್ ಬಿಡಪ್ಪ ಅಂದೆ. ಹೌದು, ಅವ್ನು ಹೇಳಿದ್ ನಿಜ, ದಾನ ಬರ್ದ್ಬಿಟ್ಟು ನೀವು ಹಿಂಗಿಂದೆ ನೋಡಿದ್ರೆ ಅವ್ನ್ ಏನ್ ಹೇಳ್ದ ಆ ಪದಕ್ಕೆ ಸೂಟ್ ಆಗುತ್ತೆ ಆ ಪದ ಅಂತ ಅನ್ಸುತ್ತೆ. ಆ, ಈ ತರ ನಮ್ಮ ಗ- ಮಾತಾಡೋ ಭಾಷೆ ಬರೆಯೋ ಬರವಣಿಗೆಯಲ್ಲೂ ಕೂಡ ನಾವು ಒಂದು ಅದರಲ್ಲೂ ಕೂಡ ಒಂದು ಆ, ನಗೆನ ಹುಡುಕ್ಬೋದು ಬಂಧುಗಳೇ. ಆ, ಹೀಗೆ ಒಬ್ರು ಸಾಫ್ಟ್ವೇರ್ ಇಂಜಿನಿಯರು ಅವ್ರ ಇಡೀ ಫ್ಯಾಮಿಲಿ ಒಂದು ಟೂರ್ ಹೋಗ್ತಾ ಇರ್ತಾರೆ. ಯಾವುದೋ ಒಂದು ಹಳ್ಳಿ, ಮಳೆ ಎಲ್ಲ ಊದಿರುತ್ತೆ, ಆ, ಸ್ವಲ್ಪ ಹಳ್ಳಿ ಕಟ್ಟೆ ಇರುತ್ತೆ. ಹಳ್ಳಿ ಕಟ್ಟೆ ಮುಂದೆಗಡೆ ಹೋಗಿ ಅಲ್ಲಿ ಸ್ವಲ್ಪ ರೋಡು ಗುಂಡಿ ತರ ತೆಗ್ದಿರುತ್ತೆ ಸ್ವಲ್ಪ, ಅದು ವೀಲು ಸಿಗಾಕೋಬಿಡುತ್ತೆ ಕಾರ್ದು ಹಿಂದೆಗಡೆ ವೀಲು. ಅವರೆಲ್ಲ ಪಾಪ ಇಳಿದು ತಳ್ಳಿದ್ರು ಏನ್ ಮಾಡಿದ್ರು ಗಾಡಿ ಮೂವೇ ಆಗಲ್ಲ. ಅಲ್ಲಿ ಚಕ್ಕ ಬರಾಡ್ತಾ ಕೂತಿರ್ತಾರೆ ಒಂದ್ ನಾಲ್ಕೈದು ಜನಗಳು. ಅವರನ್ನ ಇವರು ಹೆಲ್ಪ್ಗೆ ಕರೀತಾರೆ. ಅವರು ಬಂದು ಆ ಕಾರನ್ನ ತಳ್ತಾರೆ.
ತಳ್ಳಿ ಮುಂದಕ್ಕೆ ಬಿಡ್ತಾರೆ. ಅವಾಗ ಅವ್ರಿಗೆ ಖುಷಿ ಆಗುತ್ತೆ, ಪರವಾಗಿಲ್ಲ ಕಣ್ರಪ್ಪ ಹೆಲ್ಪ್ ಮಾಡಿದ್ರಿ ಅಂದ್ಬಿಟ್ಟು ಅವ್ರು ಒಂದು ಐನೂರು ರೂಪಾಯಿ ದುಡ್ಡು ಕೊಡ್ತಾರೆ. ಇವ್ರು ಬೇಡ ಅಂತಾರೆ, ಇರ್ಲಿ ತಗೊಳ್ಳಿ ಇಟ್ಕೊಳ್ಳಿ ಅಂತ ಹೇಳ್ತಾರೆ. ಆಮೇಲೆ ಅಲ್ಲಪ್ಪ ಹಿಂಗ್ ಚಕ್ಕಬರ ಆಡ್ತಾ ಕೂತಿದ್ದೀರಲ್ಲ ಆರಾಮಾಗಿ, ನಿಮ್ಮ ಜೀವನ ನಿರ್ವಹಣೆ ಹೆಂಗೆ? ಆ ವಯಸ್ಸಿನ ಹುಡುಗರುಗಳು ದುಡಿಬೇಕಾಗಿರ್ತು, ಈ ವಯಸ್ಸಲ್ಲಿ ಹಿಂಗೆ ಆರಾಮಾಗಿ ಏನೂ ಕೆಲಸ ಇಲ್ಲದೆ ಕೂತಿದಿರಲ್ಲ ಏನು ಅಂದ್ರೆ, ಏನ್ ಕೆಲಸ ನಿಮ್ದು ಅಂತಾರೆ. ನಮ್ ಕೆಲ್ಸನೇ ಇದು ಸ್ವಾಮಿ, ಗುಂಡಿ ತೆಗೆಯೋದು, ನಿಮ್ಮಂಥವ್ರು ಹಿಂಗ್ ಬಂದು ಸಿಗಾಕತ್ತಾರೆ, ನಾವು ತಳ್ತೀವಿ, ದುಡ್ಡು ಕೀಸ್ಕತ್ತೀವಿ ಅಂತಾರೆ. ಈ ತರ ಎಲ್ಲ ಒಂದು ಕಾಮಿಡಿ ಆಗುತ್ತೆ ಬಂಧುಗಳೇ. ಇದೇ ತರ ಇನ್ನೊಂದು ಏನಪ್ಪಾ ಅಂದ್ರೆ, ಹಿಂಗೆ ಒಬ್ರು ಡಿ ಸಿ ಕಾರ್ನಲ್ಲಿ ಹೋಗ್ತಾ ಇರ್ತಾರೆ. ಕಾರ್ನಲ್ಲಿ ಹೋಗುವಾಗ ಅಲ್ಲೂ ಕೂಡ ಸೇಮು ಗದ್ದೆ ಬೈಲಲ್ಲಿ ಹೋಗ್ಬೇಕಾಗತ್ತೆ. ರೋಡ್ ಸ್ವಲ್ಪ ನಿಮ್ಗೆ ಗೊತ್ತಲ್ಲ, ಕಚ್ಚಾ ರೋಡು ಅಂತ ಏನಂತೀವಿ, ಅದು ಗದ್ದೆ ಬೈಲ್ನಾನ್ಸೆ ಒಂದು ರೋಡು ಕನೆಕ್ಟ್ ಆಗೋಂಥದ್ದು ಇರುತ್ತೆ ಜಿಲ್ಲೆಗೆ. ಆ ಜಿಲ್ಲೆಯಲ್ಲಿ ಹೋಗುವಾಗ ಮಳೆ ಊದಿರುತ್ತೆ, ಜೋರು ನೀರೆಲ್ಲ ಆಗಿರುತ್ತೆ, ವೀಲ್ ಸಿಗಾಕೊಂಡ್ಬಿಡುತ್ತೆ. ಆ ಗುಂಡಿಗೆ ಪಾಪ ಸಿಗಾಕೊಂಡಾಗ ಡಿ ಸಿ ಅವರ ಡ್ರೈವರು ಏನೇನು ಮಾಡ್ತಾನೆ, ತಳ್ತಾನೆ, ಗಾಡಿ ಮೂವ್ ಆಗಲ್ಲ. ಡಿ ಸಿ ಅವರು ಕೂಡ ಇಳಿದು ತಳ್ತಾರೆ, ಮೂವ್ ಆಗಲ್ಲ. ಕೊನೆಗೆ ಅಕ್ಕಪಕ್ಕ ಗದ್ದೆಲಿ ನೋಡ್ತಾರೆ, ಅಲ್ಲಿ ರೈತರುಗಳು ಸುಮಾರು ಈ ಕಡೆ ಗದ್ದೆಲಿ ಒಂದ್ ಐದ್ ಜನ, ಆ ಕಡೆ ಗದ್ದೆ ಒಂದ್ ಐದಾರು ಜನ ಕೆಲಸ ಮಾಡ್ತಾ ಇರ್ತಾರೆ. ಇವರು ಪಿ ಎ ಕೂಗ್ತಾರೆ, ನೋಡ್ರಪ್ಪ ಹಿಂಗಿಂಗೆ ನಮ್ಮ ಇವರು ಡಿ ಸಿ ಸಾಹೇಬರು ಕಾರು ಊದ್ಕೊಬಿಟ್ಟಿದೆ, ಬನ್ನಿ ಸ್ವಲ್ಪ ಸಹಾಯ ಮಾಡಿ, ಹೆಲ್ಪ್ ಮಾಡಿ, ಏನೋ ಅರ್ಜೆಂಟು ಯಾವುದೋ ಒಂದು ಪ್ರೋಗ್ರಾಮ್ ಇದೆ ಅಲ್ಲಿ ಹೋಗ್ಬೇಕು ಅಂತಾನೆ. ಒಬ್ರು ಬರಲ್ಲ. ಕೊನೆಗೆ ಸ್ವತಃ ಡಿ ಸಿ ಅವರೇ ಕರೀತಾರೆ, ನೋಡ್ರಪ್ಪ ನಾನು ನಿಮ್ಮ ಈ ಜಿಲ್ಲೆಯ ಡಿ ಸಿ, ನಾನು ಜಿಲ್ಲಾಧಿಕಾರಿ ಇದ್ದೀನಿ, ದಯವಿಟ್ಟು ಬನ್ನಿ, ಸ್ವಲ್ಪ ಸಹಾಯ ಮಾಡಿ ನನಗೆ, ಈ ಗಾಡಿ ಮುಂದಕ್ಕೆ ಹೋಗ್ತಾ ಇಲ್ಲ ಕಾರು ನಮ್ದು, ಸ್ವಲ್ಪ ತಳ್ಳಿ ಅಂತ ಹೇಳ್ತಾನೆ. ಆದ್ರೂ ಬರಲ್ಲ. ಹೀಗೆ ಇವ್ರು ಕರೆಯುವಾಗ ಅದಾದ ಒಂದು ಎರಡು ನಿಮಿಷಕ್ಕೆ ಒಬ್ರು ಇನ್ಸ್ಪೆಕ್ಟರ್ ಬರ್ತಾರೆ, ಬುಲೆಟ್ ಅಲ್ಲಿ ಡುಗ್ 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 ಅಂತ ಸೌಂಡ್ ಮಾಡ್ಕೊಂಡು ಬರ್ತಾರೆ. ನೋಡ್ತಾರೆ, ನಮ್ಮ ಸೆಲ್ಯೂಟ್ ಹೊಡೆದ್ಬಿಟ್ಟು ಡಿ ಸಿ ಸಾಹೇಬ್ರಿಗೆ, ಏನ್ ಸರ್ ಇದು ಅಂತ ಹೇಳ್ತಾನೆ. ಈಗೀಗೆ ಅಂತ ಹೇಳಿದಾಗ ಅವಾಗ ಅಯ್ಯೋ ಇಷ್ಟೊಂದ್ ಜನ ಇದ್ದಾರೆ, ಒಬ್ರು ಬರ್ಲಿಲ್ಲ. ಇಲ್ಲಪ್ಪ ನಾವು ಕರೆದೋ, ನೀವು ಬರ್ಲಿಲ್ಲ, ಯಾರು ಬರ್ಲಿಲ್ಲ ಅಂತಾರೆ. ಅವಾಗ ಇವ್ರ ಭಾಷೆ ಲ್ಯಾಂಗ್ವೇಜ್ ಅಲ್ಲಿ ಶುರು ಮಾಡ್ತಾನೆ, ಏಯ್ ಅಂತ ಏನೇನು ಇವರು ಒಳ್ಳೊಳ್ಳೆ ಪೊಲೀಸ್ನವರು ಒಳ್ಳೊಳ್ಳೆ ಭಾಷೆ ಯೂಸ್ ಮಾಡ್ತಾರೋ ಇರೋ ಬರೋ ಎಲ್ಲ ಲ್ಯಾಂಗ್ವೇಜ್ ಅಲ್ಲಿ ಜೋರಾಗಿ ಅವಾಜ್ ಹಾಕಿ ಕೂಗ್ತಾರೆ. ಅವರು ಅವಾಜ್ ಹಾಕಿ ಕೂಗಿ ಇನ್ ಮಾಡೋದಕ್ಕೆ ಆಲೆ ಇವರೆಲ್ಲ ಬಂದು ಸುಮಾರು ಒಂದು ಏಳೆಂಟು ಜನ ಕಾರ್ನ ಎತ್ತಿ ಮುಂದಗಡೆ ನಿಲ್ಲಿಸ್ಬಿಟ್ಟಿರ್ತಾರೆ. ಅವಾಗ ಆ ಅವರು ಡಿ ಸಿ ಸಾಹೇಬ್ರನ್ನ ಈ ಇನ್ಸ್ಪೆಕ್ಟರ್ ಏನಿದ್ದಾರೆ ಅವ್ರು ನಮಸ್ತೆ ಮಾಡಿ, ಸರ್ ಆಯ್ತು ಹೋಗಿ ಅಂತ ಕಳ್ಸ್ಕೊಡ್ತಾರೆ. ಅವ್ರು ಹೋದ್ಮೇಲೆ ಕೇಳ್ತಾನೆ ರೈತರನ್ನ, ಇವರೆಲ್ಲ ಕೆಲಸ ಏನ್ ಮಾಡ್ತಾ ಇದ್ರು ಅವ್ರನ್ನ, ಅಲ್ರಿ ಅವರು ಡಿ ಸಿ ಡಿ ಸಿ ಅವ್ರು ಅಂದ್ರೆ ಗೊತ್ತಾ, ನಾನೇ ಅವ್ರಿಗೆ ಸಲ್ಯೂಟ್ ಹೊಡೆದೆ, ನಾನೇ ಅವ್ರಿಗೆ ನಮಸ್ತೆ ಮಾಡ್ತೀನಿ ಅಂತದ್ರಲ್ಲಿ ಆ ಡಿ ಸಿ ಸಾಹೇಬ್ರು ನಿಮ್ಮನ್ನ ಕರೆದ್ರೆ ನೀವೆಲ್ಲ ಯಾಕೆ ಬರ್ಲಿಲ್ಲ ಅಂದ್ರೆ, ಅದಕ್ಕೆ ಅವ್ರು ಒಂದು ಮಾತು ಹೇಳ್ತಾರೆ, ಸಾಹೇಬ್ರೆ ನೀವು ಕರೆದ್ರಲ್ಲ ಆ ತರ ಅವ್ರು ನಮ್ ಕರೀಲಿಲ್ಲ ಅಂತ. ಅಂದ್ರೆ ಕೆಲವೊಂದು ಆ, ಸಮಯದಲ್ಲಿ ಆ, ಒರಟು ಭಾಷೆ ನಾವು ಕಡಿಯೋ ಕರೆಯೋ ರೀತಿ ವರ್ಕೌಟ್ ಆಗತ್ತೆ ಅನ್ನೋದನ್ನ ಇದು ತೋರಿಸ್ಕೊಡುತ್ತೆ. ಇದೇ ರೀತಿ ಇನ್ನೂ ಹಲವಾರು ಆ, ಒಂದು ನೆಗೆಗಳನ್ನ ನಿಮ್ಮನ್ನ ನಗಿಸೋದಕ್ಕೆ ನಾನು ಮುಂದಿನ ದಿನಗಳಲ್ಲಿ ಪ್ರಯತ್ನಿಸ್ತೀನಿ. ಆ, ಅನ್ಯತಾ ಭಾವಿಸ್ಬಾರ್ದು. ದಯವಿಟ್ಟು ಏನಾದ್ರು ತಪ್ಪಿದ್ರೆ ತಮ್ಮ ಹೊಟ್ಟೆಗೆ ಹಾಕೊಳ್ಳಿ. ನಾನು ಇನ್ನೂ ಬೆಳೀತಿರೋ ಚಿಕ್ಕ ಕಲಾವಿದ. ಆ, ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.